Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಶಿವಮೊಗ್ಗ ಹೊರಟಿದ್ದೀವಿ. ಗುರುವಾರ ಇವತ್ತು. ಬೆಳಗ್ಗೆ ನಾನು ತಿಂಡಿ ತಿಂದಿಲ್ಲ. ಈಗ ಹಶು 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 ಆಗ್ತಾ ಇದೆ. ಒಂದು ಸ್ವಲ್ಪ ಮಂಡಕ್ಕಿ ತಿಂದೆ, ಆಮೇಲೆ ಒಂದು ಚಿಕ್ಕಿ ತಿಂದೆ. ಅದೇನೋ ಅಂದ್ರೂ ತಿಂಡಿ ತಿಂದಂಗೆ ಆಗಲ್ಲ. ಅವಾಗೆಲ್ಲ ತಿಂಡಿ ತಿಂದೇನೆ ಎಷ್ಟೋ ವರ್ಷ ಕಾಲ ಕಳೆದಿದ್ದೀನಿ. ಇವಾಗ ಹನ್ನೆರಡು ಗಂಟೆ ಆದ ತಕ್ಷಣ ಕೈ ಕಾಲೆಲ್ಲ ಗಡಗಡ ಅಂತ ನಡುಗುತ್ತೆ. ರಾಯರು ಮಠ ಬಂತ ನಮ್ಮನೆಯವರು ಕೈ ಮುಗಿ ಅಂತ ಹೇಳಿದ್ರು. ನಾನು ಹೋಗೋಣ ಅನ್ಕೊಂಡಿದ್ದೆ, ಮತ್ತೆ ಲೇಟ್ ಆಗೇ ಹೋಯ್ತು. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದೆಲ್ಲ ಮುಗಿಸಿ ಹೊರಡೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಹೋಗಿರೋ ಕೆಲಸ ಆಯ್ತು. ನಾನು ಅವತ್ತು ಒಂದಿನ ಹೋಗಿರೋ ಕೆಲಸ ಆಗಿಲ್ಲ ಆಗಿಲ್ಲ ಅಂತ ಎರಡು ಮೂರು ಸಲ ಓಡಾಡಿದ್ವಲ್ಲ, ನಿನ್ನೆ ಹೋಗಿ ಮುಕ್ಕಾಲ್ ಕೆಲಸ ಮುಗಿಸಿದ್ವಿ, ಇವತ್ತು ಹೋಗಿ ಕಾಲ್ ಕೆಲಸ ಮುಗಿಸ್ಕೊಂಡ್ವಿ. ಏನೋ ಒಂದು ಒಳ್ಳೇದಕ್ಕೆ ಏನೋ ಒಂದು ಮಾಡ್ತಾ ಇದ್ವಿ, ನೋಡೋಣ ಏನೇನಾಗುತ್ತೆ ಅಂತ. ಅದೇ ಇವತ್ತು ಶಿವಮೊಗ್ಗ ಹೋಗೋಣ ಅಂತ. ನಾನು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದೆ ಅಲ್ಲ ಅವತ್ತು, ಯಾವಾಗ ಚಿನ್ನಿ ನಾನು ಇವರು ಬಂದಾಗ ಅದು ರೆಡಿ ಆಗಿದೆ. ಅವರು ಅವರೇ ಫೋ ಅಲ್ಲ ನಾನೇ ಫೋನ್ ಮಾಡಿದ್ದೆ. ಅವರು ಒಂದೊಂದ್ಸಲ ಫೋನ್ ಮಾಡ್ತಾರೆ ಇಸ್ಕೊಂಡೋಗಿ ಅಂತ. ಹೋದ್ಸಲ ಹಂಗೆ ಮಾಡಿದ್ರು, ಈ ಸಲ ನಾನೇ ಫೋನ್ ಮಾಡಿದ್ದೆ. ನಂಗೆ ಬೇಗ ಬೇಕು ಅಂತಾನೆ ಹೇಳಿದ್ದೆ. ಅವ್ರು ಪಾಪ ಬೇಗ ಡೇಟ್ ಹಾಕಿ ನಂದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆಮೇಲೆ ನಂಗೆ ಹುಷಾರಿಲ್ದಂಗೆ ಆಯ್ತು. ಹಂಗೆ ಶ್ರೈನ್ ನೋಡಕ್ ಹೋದ್ವಿ, ಸಿಂಬಂದ್ ಹಂಗಾಯ್ತು. ಹ್ಮ್ ಆಮೇಲೆ ನಂಗೆ ಯಾಕೋ ಗೊತ್ತಿಲ್ಲ ಹೋಗ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಮತ್ತೆ ಇವಾಗ ಏನ್ ಗೊತ್ತಾ, ಒಂಥರ ಜೀವನದಲ್ಲಿ ಉತ್ಸಾಹನೇ ಇಲ್ಲ ಅನ್ನಂಗ ಆಗ್ಬಿಟ್ಟಿದೆ. ಆ ನಮ್ಮನೆಯವ್ರು ಎಷ್ಟ್ ಸಲ ಹೇಳಿದ್ರು ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹೋಗು, ಹೋಗ್ಬಾ ಹೋಗ್ಬಾ ಅಂತ ಹೇಳಿ, ಬಸ್ಸಿಗೆ ಹೋಗಿ ಬಸ್ಸಿಗೆ ಬಾ ಅಂತ. ಅದೊಂದೇ ಕೆಲ್ಸ ಅಲ್ಲ ಅಂತ. ಆದ್ರೆ ನಂಗೆ ಯಾಕೋ ಹೋಗ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಆಮೇಲೆ ನಿನ್ನೆ ಇವತ್ತು ಹೋಗು ಅಂದ್ರವ್ರು, ಅದಕ್ಕೆ ನಾನು ಅಂದೆ ದನನ ಇಲ್ಲ ಮಧ್ಯ ಮಧ್ಯಾಹ್ನದ ಮೇಲೆ ಊಟ ಮುಗಿಸ್ಕೊಂಡು ನಾನು ನೀವು ಇಬ್ರು ಹೋಗ್ ಬರೋಣ್ವಾ ಅಂತ ಅಂದೆ. ಆ ಕಾರ್ ತೆಗೆದ್ ಬೇಡ, ಇದ್ರಲ್ಲೇ ಓಮಿನಲ್ಲೇ ಹೋಗೋಣವಾ ಅಂದೆ. ಆಮೇಲೆ ಹ್ಞೂ ಅಂತ ಹೇಳಿದ್ರು ನಮ್ಮನೆಯವರು. ನಾ ಬೆಳಗ್ಗೆ ಎಲ್ಲ ಅದಕ್ಕೇನೆ ವಿಡಿಯೋ ಏನು ಮಾಡ್ಕೊಂಡ್ಲಿಲ್ಲ.
ಪೂಜೆ ಮುಗಿಸ್ಬಿಟ್ಟು ಹಾಗೆ ಊಟ ಮುಡಿ ಮಾಡಿ ಹೋಗೋಣ ಅಂತ. ಹೆಂಗಿದ್ರು ಒಂದು ವ್ಲಾಗ್ ಆಗುತ್ತೆ ಅಲ್ವಾ ನನಗೆ, ಅದಕ್ಕೆ ಅಂತ. ಆಮೇಲೆ ಅವರು ಬೆಳಗ್ಗೆ ಎಂಟೂವರೆಗೆ ಫೋನ್ ಮಾಡಿದ್ರಲ್ಲ, ಇವತ್ತು ಎದ್ದಿದ್ದು ನಾವು ಲೇಟ್ ಆಗಿತ್ತು. ಲೇಟ್ ಅಲ್ಲ, ನಾನು ಎದ್ದಿದ್ದು ಬೇಗ, ಇವ್ರು ಎದ್ದಿದ್ದು ಲೇಟ್ ಆಯ್ತು ಇವತ್ತು. ಫೋನ್ ಮಾಡಿದ್ರು, ಇಲ್ಲ ಒಂದು ಒಳ್ಳೆ ಊಟ ಹಾಕಿಸ್ತೀನಿ ಹೋಗೋಣ ಶಿವಮೊಗ್ಗ ಅಂದ್ರು. ಇಲ್ಲ ನಂಗೆ ಹೋಟೆಲಲ್ಲಿ ಯಾಕೋ ಗೊತ್ತಿಲ್ಲ, ನಂಗೆ ಊಟ ಅಷ್ಟೊಂದು ಇಷ್ಟನೇ ಆಗ್ತಾ ಇಲ್ಲ. ಅವಾಗೆಲ್ಲ ಹೋಟ್ಲಲ್ಲಿ ಊಟ ಮಾಡಬೇಕು ಅಂತ ಹಾತೊರಿತಾ ಇದ್ವಿ, ಇವಾಗೇನೋ ನಂಗೆ ಗೊತ್ತಿಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗಾಗಿ ನಾನು ಇಲ್ಲ ಬೇಡ ರೀ, ನೆಮ್ಮದಿಯಲ್ಲಿ ಮನೇಲೆ ಊಟ ಮಾಡ್ಕೊಂಡು ಹೋಗೋಣ, ನಂಗೆ ಮಸಾಲೆ ದೋಸೆ ತಿನ್ಬೇಕು ಅಂತ ಅನ್ಸಿತ್ತು. ಎಲ್ಲಿ ಗೊತ್ತಾ, ಟ್ರೈಪೋಡ್ ಬಿಟ್ಟು ಬಂದಿದ್ದೀನಿ ಇದ್ರಲ್ಲಿ ಮೀನಾಕ್ಷಿ ಭವನಲ್ಲಿ. ರೀ ನಂಗೆ ಊಟ ಮನೇಲೆ ಮಾಡ್ಕೊಂಡು ಹೋಗೋಣ, ವಾಪಸ್ ಬರ್ಬೇಕಿದ್ರೆ ಆ ಮಸಾಲೆ ದೋಸೆ ತಿನ್ಕೊಂಬರೋಣ ಅಂತ ಅಂದೆ. ಇಲ್ಲ ಇಲ್ಲ ಊಟನೂ ಮಾಡಿಸ್ತಾರಂತೆ, ಮಸಾಲ ದೋಸೆನೂ ತಿನ್ನಿಸ್ತಾರಂತೆ. ಆ ಕರ್ಕೊಂಡು ಹೊರಟಿದ್ದಾರೆ. ಕಾರ್ ಅವರೇ ವಾಶ್ ಮಾಡ್ಕೊಂಡಿದ್ದಾರೆ. ವಾಶಿಗೆ ಕೊಟ್ರೆ ಐನೂರು ರೂಪಾಯಿ ತಗೊಂತಾರಲ್ಲ, ಅದಕ್ಕೆ ವಾಶ್ ಮಾಡಿ ಆದ ನಂತರ ಹೇಳ್ತಾರೆ ಊಟದ ದುಡ್ಡು ಉಳಿಸಿದೀನಿ ಐನೂರು ರೂಪಾಯಿ, ಬಾ ಊಟಕ್ಕೆ ಹೋಗೋಣ ಅಂತ ಅಂದ್ರು ಸುಮ್ಮನೆ ತಮಾಷೆಗೆ. ನಂಗೆ ಮಸಾಲ ದೋಸೆ ಅಷ್ಟೊಂದೇನು ಇಷ್ಟ ಅಲ್ಲ, ಆದ್ರೆ ಅಲ್ಲಿ ಚೆನ್ನಾಗಿರುತ್ತೆ. ಆದ್ರೆ ಅಲ್ಲಿ ಏನ್ ಗೊತ್ತಾ, ಒಂದು ತಿಂದ್ರೆ ಹೊಟ್ಟೆ ತುಂಬಲ್ಲ, ಎರಡೆರಡು ಮಸಾಲೆ ದೋಸೆ ತಗೋಬೇಕಲ್ಲ ರೀ. ಎರಡೆರಡು ಮಸಾಲೆ ದೋಸೆ ತಿಂದ್ರೆ ಹೊಟ್ಟೆ ತುಂಬುತ್ತೆ, ತುಂಬಾ ಇಷ್ಟೇ ಇರುತ್ತೆ. ನಮ್ ಚಿಕ್ಕಮ್ಮ ಒಬ್ಳಿದ್ದಾಳೆ, ಅವಳು ಎಲ್ಲಿ ಹೋದ್ರು ಹೋಟೆಲಿಗೆ ಹೋದ್ರು ಮಸಾಲೆ ದೋಸೆ ಮಸಾಲೆ ದೋಸೆ ಅಂತಿರ್ತಾಳೆ. ನಾನು ಅವಳು ಎಂತ ಮಸಾಲೆ ದೋಸೆ ತಿಂತಾಳೆ ಅಂತ, ನಾನ್ ಡಿಪ್ ಇಡ್ಲಿ ತಿಂತೀನಿ, ಅವಳು ನನಗೆ ಅನ್ಕೋಬೋದೇನೋ ಇವಳೇನು ಒಂದು ಸಿಂಗಲ್ ಡಿಪ್ ಇಡ್ಲಿ ತಿಂತಾಳೆ ಅಂತ. ಅವ್ರವ್ರ ಇಷ್ಟ. ಎಲ್ಲ ಹೋಟೆಲಲ್ಲೂ ಚೆನ್ನಾಗಿರಲ್ಲ, ಕೆಲವೊಂದು ಹೋಟೆಲ್ಗಳಲ್ಲಿ ಶಿವಮೊಗ್ಗದಲ್ಲಿ ಚೆನ್ನಾಗಿರುತ್ತೆ. ಅದ್ರಲ್ಲಿ ಒಂದು ಮೀನಾಕ್ಷಿ ಭವನ್ ಒಂದು, ಆಮೇಲೆ ಇಲ್ಲೊಂದು ಯಾವ್ದೋ ಒಂದಿದೆ ಅಲ್ಲ ರೀ, ನಮ್ಮ ದಾವಣಗೆರೆ ಕೆರೆ ಶಿಶಿ ದಾವಣಗೆರೆ ಕಡೆಯವರು ಅಂತ ಹೇಳೋದಕ್ಕೆ ನನ್ಗೆ ಎಷ್ಟೊತ್ತು ತಗೊಂಡೆ ಗೊತ್ತಾ. ಅದನ್ನ ನಾನು ಅಲ್ಲೇ ಕಟ್ ಮಾಡಿದೆ. ಅದು ದೋಸೆ ಅಲ್ಲಿ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ವಾಪಸ್ ಬರ್ಬೇಕಿದ್ರೆ ನಾವು ಒಂದ್ ದೋಸೆ ತಗೊಂಡು ಹಂಗೆ ತಿನ್ಕೊಂಡ್ ಬರ್ತೀವಿ. ಅಲ್ಲಿ ಮಂಡಕ್ಕಿನೂ ಚೆನ್ನಾಗಿರುತ್ತೆ. ಒಂದ್ಸಲ ಹಂಗೆ ತುಂಬಾ ಹಶುವಾದಾಗ ಟೈಮ್ ಇರ್ಲಿಲ್ಲ, ಲೇಟ್ ಆಗ್ಬಿಟ್ಟಿತ್ತು. ಅಲ್ಲಿ ಮಂಡಕ್ಕಿ ತಗೊಂಡು ನಾನು ನಮ್ಮ ಮನೆಯವರು ತಿಂತಾ ಈ ಊರ್ ಕಡೆ ಬಂದಿದ್ವಿ, ಹಂಗಾಗಿತ್ತು. ಅದೇ ಇವತ್ತು ನೋಡಿ ಒಂದು ಕೆಲ್ಸದ ಜೊತೆ ಒಂದೊಳ್ಳೆ ಊಟ. ಸಂಜೆ ಊಟ ಮಾಡಿದ್ಮೇಲೆ ನಾನು ನಿಜ ಹೇಳ್ತೀನಿ, ತಿಂಡಿ ತಿನ್ನೋ ಡೌಟೇನೆ ನಂಗೆ ಅಲ್ಲಿ ಹೆವಿ ಆಗ್ಬಿಡುತ್ತೆ. ಮತ್ತೆ ಅದು ಯಾವ್ದೋ ಒಂದು ಹೋಟೆಲ್ ಹೆಸರು ಹೇಳಿದ್ರು, ಆಮೇಲೆ ಹೇಳ್ತೀನಿ ನಿಮ್ಗೆ ಯಾವ್ದು ಅಂತ, ಈಗ ಮರ್ತು ಹೋಗಿದೆ. ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಇನ್ನು ಹೋದ್ಮೇಲೆ ನೋಡೋದು. ನಂಗೆ ಎಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಗೊತ್ತಾ, ಇದಕ್ಕೆ ಹ್ಮ್ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೀನಿ, ಆ ಗಾಲ್ಫ್ ರೆಸಾರ್ಟ್ಗೆ ಹೋಗೋಣ. ಅಲ್ಲಿ ಊಟ ನಂಗೆ ಇಷ್ಟ ಆಗುತ್ತೆ. ಅಲ್ಲಿ ಬಿರಿಯಾನಿ ಮತ್ತೆ ಇದು ಪನ್ನೀರ್ ಮಸಾಲ, ಅದನ್ನ ತುಂಬಾ ಮಿಸ್ ಮಾಡ್ಕೊಂತಾ ಇದ್ದೀನಿ ನಾನು. ಹೇಳ್ತಾನೆ ಈಗ ಎರಡು ವರ್ಷ ಆಯ್ತು ಮೂರು ವರ್ಷ ಆಯ್ತೋ ಗೊತ್ತಿಲ್ಲ, ಆಮೇಲೆ ನಾವು ಹೋಗೇ ಇಲ್ಲ. ಹಂಗಾಗಿ ಅಲ್ಲಿಗೆ ಹೋಗೋಣ, ನಾನೇ ದುಡ್ಡು ಕೊಡ್ತೀನಿ, ಆ ನಾನೇ ಬಿಲ್ ಪೇ ಮಾಡ್ತೀನಿ, ಬನ್ನಿ ಹೋಗೋಣ ಅಂತ ಹೇಳಿದೆ. ಒಂದಿನ ಹೋಗ್ಬೇಕು. ಚಿನ್ನಿ ಬಂದಾಗ ಹೋಗೋಣ ಅಂತೀವಿ, ಶ್ರೇಯು ಬಂದಾಗ ಹೋಗೋಣ ಅಂತೀವಿ, ಯಾವಾಗೂ ಹೋಗಕ್ಕೆ ಆಗಲ್ಲ. ಈ ಸಲ ಚಿನ್ನಿ ಬಂದಾಗಾದ್ರೂ ಹೋಗೋಣ, ನೋಡೋಣ ಅಲ್ಲ ರೀ. ಸಂಜೆ ಹೋಗ್ ಬರೋಣ ರೀ, ರಾತ್ರಿ ಹೋಗೋಣ ರೀ. ನಂಗೆ ರಾತ್ರಿ ಡಿನ್ನರಿಗೆ ಹೋಗ್ಬೇಕು ಅಂತ ಆಸೆ, ಆದ್ರೆ ನಮ್ಮನೆಯವ್ರು ರಾತ್ರಿ ಡ್ರೈವ್ ಮಾಡಕ್ಕೆ ಸ್ವಲ್ಪ ಹೆದರ್ತಾರೆ. ಆನೆ ಬರುತ್ತೆ, ಹುಲಿ ಬರುತ್ತೆ, ಯಾರಿಗೂ ಬರದೇ ಇರೋ ಆನೆ ಹುಲಿ ನಮಗೆ ಬರುತ್ತೆ ಅಂತ ಅನ್ನೋರಂಗ್ ಮಾಡ್ತಾರೆ. ರಾತ್ರಿ ಯಾರು ಓಡಾಡೋದೇ ಇಲ್ಲ ಅನ್ನೋರಂಗ್ ಮಾಡ್ತಾರೆ.
ಅಷ್ಟೇ. ಬನ್ನಿ, ಇವತ್ತು ಶಿವಮೊಗ್ಗ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಎಲ್ಲೆಲ್ಲಿಗೆ ಹೋಗ್ತೀನಿ, ಏನೇನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಗೊತ್ತಿಲ್ಲ, ಏನು ಪ್ಲ್ಯಾನ್ ಇಲ್ಲ, ಪ್ಲ್ಯಾನ್ ಇಲ್ಲದೆ ಹೋಗ್ತಾ ಇರೋದು. ಜಸ್ಟ್ ಫೋನ್ ಮಾಡಿದ್ದೆ ಅವರಿಗೆ, ಅಂಗಡಿ ಓಪನ್ ಇರುತ್ತಾ ಅಂತ, ಹ್ಞೂ ಅಂತ ಹೇಳಿದ್ರು. ಹಾಗಾಗಿ ಹೋಗ್ತಿದ್ದೀನಿ. ಚಿನ್ನಿ ಹೋಗೋ ಟ್ರೈನರ್ ಇದು.
ಬ್ಲೌಸ್ನ ಸ್ಟಿಚ್ಚಿಗೆ ಕೊಟ್ಟು ತುಂಬ ದಿನ ಆಗಿತ್ತು, ಹೊಲಿದು ಕೂಡ ತುಂಬ ದಿನ ಆಗಿತ್ತು. ಯಾಕೋ ಗೊತ್ತಿಲ್ಲ, ಹೋಗೋಕ್ಕೆ ಆಗ್ತಿರಲಿಲ್ಲ. ಅವಾಗೆಲ್ಲ ಯಾವಾಗಾದರೂ ಹೀಗೆ ಇಸ್ಕೊಬರೋದು ಆ ಥರದ್ದೆಲ್ಲ ನಾನು ಒಬ್ಬಳೇ ಹೋಗ್ತಿದ್ದೆ ಬಸ್ಸಿಗೆ ಎಲ್ಲ. ಈಗ ಯಾಕೋ ಗೊತ್ತಿಲ್ಲ, ಒಬ್ಬಳೇ ಹೋಗಬೇಕು ಅಂದರೆ ನಂಗೆ ಇಷ್ಟನೇ ಆಗಲ್ಲ, ಯಾರಾದರೂ ಒಬ್ಬರು ಜೊತೆ ಬೇಕು ಅಂತ ಅನಿಸುತ್ತೆ. ಚಿನ್ನಿ ಬರ್ತಾಳೆ ಅಂತ ಕಾಯ್ತಾ ಇದ್ದೆ, ಆದರೆ ಚಿನ್ನಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಆಮೇಲೆ ನಮ್ಮನೆಯವರು ತುಂಬ ಹೇಳಿದ್ರು, ಅವರು ಎರಡು ಮೂರು ದಿನದಿಂದ ಹೋಗು ಹೋಗು ಅಂತ. ನನಗೆ ಮನೆ ಕೆಲಸ ಎಲ್ಲ ಮಾಡಿ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಹೋಗಲಿಲ್ಲ. ನಾವು ಇಲ್ಲಿ ಟ್ರಾಫಿಕ್ಕಲ್ಲಿ ನಿಂತಾಗ ಒಬ್ಬರು ಒಂದು ಮಗುನ ಹೀಗೆ ಮಧ್ಯ ಕೂರಿಸ್ಕೊಂಡು ಗಂಡ ಹೆಂಡತಿ ಹೋಗ್ತಾ ಇದ್ದರು. ನಮಗೂ ಕೂಡ ನಮ್ಮ ಹಳೆಯ ದಿನಗಳು ಒಂದು ಸಲ ಕಣ್ಮುಂದೆ ಹೀಗೆ ಹೋಗಿ ಬಂದಂಗಾಯಿತು. ಆವಾಗ ಬ್ಯಾಗು ನಮ್ಮನೆಯವ್ರು ಮುಂದೆ ಇಟ್ಕೊತಾ ಇದ್ರು, ಮಕ್ಳನ್ನ ಹಿಂಗೆ ಎತ್ಕೊಂಡು ಅದೇನೋ ಒಂಥರ ಚೆನ್ನಾಗಿರ್ತಾ ಇತ್ತು ಅವಾಗ. ನಂಗೆ ಅದು ನೋಡಿದಾಗ ಅದೇ ನೆನಪಾಯಿತು. ಹಾಗೆ ನಾನು ಈಗ ಫಸ್ಟು ನಾವು ಕಾರ್ನ ಅಲ್ಲಿ ಪಾರ್ಕ್ ಮಾಡಿ ಸಿಟಿ ಸೆಂಟ್ರಲ್ಲಿ ಗಾಂಧಿ ಬಜಾರ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಕೆಲಸ ಮುಗಿಸ್ಕೊಂಬಿಟ್ರೆ ನನಗೆ ಆಮೇಲೆ ಇಲ್ಲಿ ಬರೋ ಅವಶ್ಯಕತೆ ಇರೋಲ್ಲ ಅಂತ. ಮತ್ತು ತುಂಬ ದೂರ ನಡಿಬೇಕು, ಅದು ನಾನು ಬ್ಲೌಸ್ ಸ್ಟಿಚಿಗೆ ಕೊಡ್ತೀನಲ್ವ ಅಲ್ಲಿಗೆ. ತುಂಬ ನೀಟಾಗಿ ಬೈಕ್ಗಳನ್ನೆಲ್ಲ ಗಾಂಧಿ ಬಜಾರಲ್ಲಿ ನಿಲ್ಲಿಸಿದ್ರು. ನಮ್ಮನೆಯವ್ರು ಫಸ್ಟ್ ನಾ ಬರಲ್ಲ ಅಂತ ಹೇಳಿದ್ರು, ಆಮೇಲೆ ಇಲ್ಲ ಬರ್ತೀನಿ ಬಾ ಅಂತ ಹೇಳಿ ನಾನು ಮತ್ತು ನಮ್ಮನೆಯವರು ಹೋದ್ವಿ. ನಾನು ಒಂದು ರೇಷ್ಮೆ ಸೀರೆ ಕೂಡ ಕೊಟ್ಟಿದ್ದೆ, ಅದು ಐರನ್ ಮಾಡಿಕೊಡ್ತೀನಿ ಅಂತೇಳಿ. ಅಲ್ಲೊಂದು ಸ್ವಲ್ಪ ಲೇಟ್ ಆಯಿತು. ಮತ್ತು ನಾನು ಬ್ಲೌಸ್ ಕೂಡ ಹಾಕಿ ಏನೂ ನೋಡಲಿಲ್ಲ, ಏನು ಲೂಸು ಟೈಟು ಇದ್ದರೆ ನಾನೇ ಹಿಡ್ಕೊತೀನಿ ಅಂತೇಳಿ ಹಾಗೆ ಬಂದೆ. ಹಾಗೆ ಪಾಪ ಅಲ್ಲಿ ಒಬ್ಬರು ಹೋಗ್ತಾ ಇರಬೇಕಿದ್ರೆ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿ ಮಾತಾಡ್ಸಿದ್ರು, ಖುಷಿ ಆಯಿತು. ಅವ್ರ ಹೆಸ್ರು ಏನೋ ಹೇಳಿದ್ರು, ನನಗೆ ಮರ್ತು ಹೋಗಿಬಿಡ್ತು. ಸ್ವಲ್ಪ ಅವರು ಬಯಲುಸೀಮೆ ಭಾಷೆನ ಮಾತಾಡ್ತಾ ಇದ್ದರು. ಆಮೇಲೆ ಬ್ಲೌಸ್ ಇಸ್ಕೊಳ್ಳೋದಕ್ಕೆ ಅಂತ ಹೋದೆ. ವಾಪಸ್ ಬರಬೇಕಿದ್ರೆ ನಾವು ಅಂದ್ಕೊಂಡೇ ಇರಲಿಲ್ಲ ಆ ಥರದೊಂದು ಘಟನೆ ಆಯಿತು. ಏನಂದರೆ ಅಲ್ಲಿ ಒಂದು ಮೆಟಲ್ ಅಂಗಡಿ ಇದೆ, ಪ್ರತಿ ಸಲ ಹೋದಾಗೂ ನಾನು ನಮ್ಮ ಮನೆಯವರು ಅಲ್ಲಿ ಹೋಗಿ ಹೋಗಿ ಬರ್ತೀವಿ. ಹೋಗೋದು ನೋಡೋದು ನಮ್ಮ ಬಜೆಟ್ ಹೊಂದಲ್ಲ ಅನ್ನೋ ಥರದಲ್ಲಿ ನೋಡಿ ಬರ್ತಾ ಇದ್ವಿ. ಹಾಗೆಯೇ ಆ ಅಂಗಡಿ ಹೆಸರು ಆಮೇಲೆ ತೋರಿಸ್ತೀನಿ, ಯಾಕಂದರೆ ನಾನು ಫಸ್ಟ್ ಅಲ್ಲಿ ಹೋಗಬೇಕಿದ್ರೆ ವೀಡಿಯೋ ಮಾಡಲಿಲ್ಲ, ನಾವು ತೊಗೊತೀವೋ ಇಲ್ಲ ಅನ್ನೋದು ಗೊತ್ತಿರಲಿಲ್ಲಲ್ಲ. ಹಾಗಾಗಿ ನಾವು ಕಾಮಧೇನುನ ತೊಗೊಂಡ್ವಿ. ಇದು ದೊಡ್ಡದಿತ್ತು, ಇದಕ್ಕಿಂತ ಸಣ್ಣದು ಕೂಡ ಸುಮಾರಿತ್ತು. ನಾವು ಒಂದನ್ನು ಆರ್ಸ್ ಆರಿಸ್ಕೊಂಡ್ವಿ, ಮೀಡಿಯಮ್ ಸೈಜ್ದು. ನಿಮಗೆ ಸೈಜ್ ಮೇಲೆ ರೇಟು ಬರುತ್ತೆ. ಆನಂತರ ಅಂಗಡಿ ಹೆಸರು ನೋಡಿ, ಅಂಬಾ ಭವಾನಿ ಮೆಟಲ್ ಸ್ಟೋರ್ ಅಂತ. ಆಮೇಲೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಅಲ್ಲಿ ಇತ್ತು. ನಾವು ಯಾವಾಗಲೂ ಮೈಸೂರಿಗೆ ಹೋದಾಗ ಉರ್ಲಿ ತಂದಿದ್ದೆ ಅಲ್ಲ, ಅಲ್ಲೇ ಚಿನ್ನಿಗೆ ಹೇಳೋಣ ಹೇಳೋಣ ಅಂತ ಇದ್ವಿ. ಚಿನ್ನಿಗೆ ಹೇಳೋಕ್ಕೆ ಅವಳಿಗೆ ಆರ್ಸಕ್ಕೆ ಗೊತ್ತಾಗಲ್ಲ ಅನ್ನೋದೊಂದಿತ್ತು. ಆಮೇಲೆ ಸೈಜ್ ಕೂಡ ನಮಗೆ ಹೆಂಗೆ ಬೇಕೋ ಹಾಗೆ ಇತ್ತು. ಬ ತುಂಬಾ ಖುಷಿ ಆಯಿತು ಅದನ್ನು ತೊಗೊಂಡ್ಮೇಲೆ, ನನಗೆ ಆಗಲಿ ನಮ್ಮ ಮನೆಯವರಿಗಾಗಲಿ. ಆಮೇಲೆ ಅವರು ಅದನ್ನು ಸ್ವಲ್ಪ ಪಾಲಿಷ್ ಮಾಡಿ ಕೊಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವಿಬ್ಬರು ಊಟ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಅಲ್ಲೇ ಗಾಂಧಿ ಬಜಾರಲ್ಲೇ ಇದೆ, ಅದು ಎಷ್ಟನೇ ಕ್ರಾಸು ಏನು ಅಂತ ನನಗಷ್ಟು ಗೊತ್ತಿಲ್ಲ. ವಿಷ್ಣು ಭೋಜನಾಲಯ ಅಂತ ಇದೆ. ನಾನು ನಮ್ಮನೆಯವರು ಫಸ್ಟ್ ಒಂದು ಸಲ ಅಲ್ಲಿ ಊಟ ಮಾಡಿದ್ವಿ. ನನಗೆ ಆ ಹೆಸರು ನಿಜ ಹೇಳ್ತೀನಿ, ಇವಾಗಲೂ ಎಡಿಟಿಂಗ್ ಮಾಡ್ಬೇಕಿದ್ರೆ ಬರಲಿಲ್ಲ. ಒಂದು ಎರಡು ಮೂರು ಸಲ ವೀಡಿಯೋ ನೋಡಿ ಅದನ್ನೆಲ್ಲ ಝೂಮ್ ಹಾಕಿ ನೋಡಿದೆ, ಅದಕ್ಕೇ ನಾನು ತೋರಿಸ್ತಾ ಇದ್ದೆ. ವಿಷ್ಣು ಭೋಜನಾಲಯ ಅಂತ. ಅಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಅಂದರೆ ರೈಸ್ ಐಟಮ್ದು ಅಷ್ಟೊಂದು ಇರಲ್ಲ, ಬರೀ ಚಪಾತಿನ ಜಾಸ್ತಿ ಕೊಡ್ತಾರೆ, ಅಂದರೆ ಪುಲ್ಕ ಅಂತಾರಲ್ವ ಅದು ಕೊಡ್ತಾರೆ. ಆಮೇಲೆ ಕುತ್ಕೊಂಡು ಊಟ ಮಾಡೋದಿರುತ್ತೆ. ಮತ್ತು ತುಂಬ ಟೈಮ್ ಆಗುತ್ತೆ. ಮುನ್ ಅಂದರೆ ಆವಾಗ ನಾವು ಫಸ್ಟಿಗೆ ಹೋದಾಗ ಇಷ್ಟೊಂದು ಜನ ಇರಲಿಲ್ಲ. ಇವತ್ತು ಮಾತ್ರ ನಾವು ಊಟಕ್ಕೆ ಹೋಗಿದ್ದು ಕರೆಕ್ಟಾಗಿ ಒಂದೂವರೆ ಇಲ್ಲ ಒಂದು ಮುಕ್ಕಾಲಾಗಿತ್ತು. ನಾವು ಊಟದಿಂದ ವಾಪಸ್ ಬರ್ತಾ ಮೂರು ಗಂಟೆ ಆಗಿತ್ತು. ನಾವು ಹೋದಾಗ ನೋಡಿ ಇಷ್ಟೇ ಜನ ಇದ್ದರು. ಆಮೇಲೆ ಕೂರಕ್ಕೆ ಜನ ಇರಲಿಲ್ಲ, ಅಷ್ಟು ಜನ ಬಂದರು. ಮುಂಚೆ ಹೋದ ತಕ್ಷಣ ಸೂಪ್ ಆ ಥರದ್ದು ಕೊಡ್ತಿರ್ಲಿಲ್ಲ, ಆದರೆ ಇವಾಗ ಸೂಪ್ ಕೂಡ ಆ್ಯಡ್ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಅಲ್ಲಿ ಏನೋ ತಣ್ಣಗಿರೋದನ್ನು ನಿಮಗೆ ಊಟ ಬಡಿಸಲ್ಲ, ಎಲ್ಲ ಬಿಸಿ ಬಿಸಿ ಇದನ್ನು ಹಾಕ್ತಾ ಬರ್ತಾರೆ. ಇಷ್ಟು ಐಟಮ್ ಇರುತ್ತೆ. ಆ ನಂತರ ದಾಲ್ ಮತ್ತು ರೈಸ್ ಇರುತ್ತೆ, ಆಮೇಲೆ ಒಂದು ಪುಲಾವ್ ಇರುತ್ತೆ, ಒಂದು ಎರಡು ಥರದ್ದು ಗ್ರೇವಿ ಇತ್ತು. ಇವತ್ತು ಡೋಕ್ಲಾ ಇತ್ತು, ನಂಗೆ ಅಷ್ಟೊಂದು ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ರಸಗುಲ್ಲ ಇತ್ತು. ಇದು ಪನ್ನೀರ್ ಗ್ರೇವಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಮೊನ್ನೆ ಪನ್ನೀರ್ ಗ್ರೇವಿ ಮಾಡಿದ್ದೆಲ್ಲ, ಆವಾಗ ಒಬ್ಬರು ಕಮೆಂಟಲ್ಲಿ ಹಾಕಿದರು ಮಿಲ್ಕಿ ಮಿಸ್ಟ್ ಅವ್ರದ್ದು ಚೆನ್ನಾಗಿರುತ್ತೆ, ಆದರೆ ನಂದಿನಿ ಅವ್ರದ್ದು ಸೂಪರಾಗಿರುತ್ತೆ ಅಂತ. ಆಮೇಲೆ ನಂಗೊಬ್ಬರು ಪಾಪ ಸಜೆಷನ್ ಕೂಡ ಕೊಟ್ಟರು, ನೀವು ಪನ್ನೀರನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ತೊಳೆದು ಯೂಸ್ ಮಾಡಿ ಅಂತ. ನಾನೇನು ಮಾಡಿದೆ ಅಂದರೆ ಹೆಚ್ಚಿಬಿಟ್ಟು ತೊಳೆದೆ, ಯಾಕಂದರೆ ಅದು ಹೆಚ್ಚಕ್ಕೆ ಈಸಿ ಆಗುತ್ತೆ ಅಂತ, ಜಾರುತ್ತೆ ಅಂತ. ಹಾಗೆ ನಾನು ನಾವು ಅಲ್ಲಿಂದ ಊಟ ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿ ನಾವು ಇದನ್ನು ಕಾಮಧೇನು ತೊಗೊಂಡಿದ್ವಲ್ಲ ಅಲ್ಲಿಗೆ ಬಂದ್ವಿ. ಅಲ್ಲಿ ಅದೇ ನನಗೆ ಹೋಮ್ ಡೆಕೋರೇಟಿವ್ ಐಟಮ್ದು ಏನಾದರೂ ಇದೆಯಾ ಅಂತ ಕೇಳ್ತಾ ಇದ್ದೆ. ಇದು ನಮ್ಮ ಮನೇಲಿ ಇದೆ, ನಾವು ತೊಗೊಂಡಿದ್ದೀವಿ ಡಿ ಮಾರ್ಟಲ್ಲಿ. ನನಗೆ ಇದೊಂದು ಗಣಪತಿ ತುಂಬಾ ಇಷ್ಟ ಆಯಿತು. ಅಂದ್ ಪ್ರತಿ ಸಲ ಹೋದಾಗೂ ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ, ಒಂದೊಂದೇ ಒಂದೊಂದೇ ತೊಗೊಳ್ಳೋಣ ಅಂತ ಹೇಳಿ. ಹಾಗೆ ಈ ದೀಪ ಕೂಡ ನನಗೆ ತುಂಬಾ ಇಷ್ಟ ಆಯಿತು, ಒಂಥರ ತುಂಬ ಚೆನ್ನಾಗಿದೆ. ಮತ್ತು ದೇವ್ರ ಕೋಣೆಗೂ ಕೂಡ ಸ್ವಲ್ಪ ಏನೇನೋ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಹಾಗೆ ಅಲ್ಲಿಂದ ನಾವು ಕಾಮಧೇನುನ ಇಸ್ಕೊಂಡು ಹೊರಟ್ವಿ. ಈಗ ಅಲ್ಲಿ ಬರಬೇಕಿದ್ರೆ ಬಟಾಣಿ ಮಾರ್ತಾ ಇದ್ದರು, ಮಾರ್ತಾ ಇರಲಿಲ್ಲ ಅಂದರೆ ಸಾರಿ ಮಾರ್ತಾ ಇದ್ದರು, ಆದರೆ ರೇಟ್ ಏನೋ ಅವ್ರು ಹೇಳ್ತಾ ಇರಲಿಲ್ಲ. ಆಮೇಲೆ ನಾನು ಬಟಾಣಿನ ತೊಗೊಂಡೆ, ಐದು ರೂಪಾಯಿ ಸಾರಿ ನಲ್ವತ್ತು ರೂಪಾಯಿ ಕೆ ಜಿ. ನಾನು ಐದು ಕೆ ಜಿ ತೊಗೊಂಡೆ. ಆಮೇಲೆ ಒಂದೂವರೆ ಕೆ ಜಿಯಷ್ಟು ನಮ್ಮ ಮನೆಯವರು ಅವರೆಕಾಳನ್ನ ತೊಗೊಬಂದರು. ಇದನ್ನ ಹೆಂಗಪ್ಪ ಸುಲಿದು ರೆಡಿ ಮಾಡೋದು ಅಂತಲೇ ನಂಗೆ ಗೊತ್ತಾಗ್ತಾಯಿಲ್ಲ. ಹಾಗೆ ಒಬ್ಬರು ಕೇಳಿದರು, ಬಟಾಣಿನ ನೀವು ಹೇಗೆ ಸ್ಟೋರ್ ಮಾಡ್ತೀರಾ ತೋರಿಸಿ ಅಂತ. ಖಂಡಿತ ತೋರಿಸ್ತೀನಿ ನಾನು.
ಈ ಸಲ ನಾನು ಸ್ವಲ್ಪ ಬೇರೆ ಥರ ಸ್ಟೋರ್ ಮಾಡೋಣ ಅಂತ ಇದ್ದೀನಿ. ಅವ್ರು ಹೇಳಿದ್ದಕ್ಕೂ ಅದಕ್ಕೂ ಮುಂಚೆನೇ ನಾನು ಆಲ್ರೆಡಿ ವೀಡಿಯೋನ ಮಾಡ್ಕೊಂಡಿದ್ದೆ. ಅವ್ರು ಹೇಳೋದ ಮೇಲೆ ಮತ್ತೆ ನಾನು ಅದೊಂದು ತುಂಬ ಪ್ರಾಪರಾಗಿ ಹಾಕ್ತಾಯಿಲ್ಲ, ನಿಮಗೆ ಅರ್ಥ ಆಗೋ ರೀತಿ ಮಾಡಿ ಹಾಕ್ತಾಯಿದ್ದೀನಿ. ನಾನು ಸೊಂಟದ ಮೇಲೆ ಅದನ್ನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ನಮ್ಮನೆಯವರು ಅಷ್ಟು ಭಾರವಾಗಿರೋದನ್ನು ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನಮ್ಮನೆಯವರು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ನೋಡಿ ಏನಾಯಿತು ಅಂತ ಹೇಳಿ ಫಸ್ಟು ಈ ಲಗೇಜನ್ನೆಲ್ಲ ಕಾರೊಳಗಿಟ್ಟು ಆಮೇಲೆ ಮಾಲ್ ಒಳಗೆ ಹೋಗೋಣ ಅಂತ ಈಗ ಲಗೇಜ್ ಇಡೋದಕ್ಕೆ ಹೋಗ್ತಾ ಇದ್ದೀವಿ.
ಮೂವಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಚಿನ್ನಿ ಫೋನ್ ಮಾಡಿ ಯಾವುದೋ ಮೂವಿ ಬಂದಿದೆ ಹೋಗಿ ಅಂತ ಎರಡೂವರೆ ಗಂಟೆ ನಮ್ಮನೆಯವರಾದರೂ ಟಿಕೆಟ್ ತಗೊಂಡು ಹೋಗೋಣವಾ ಅಂತ. ಊಟ ಆಗೋಷ್ಟೊತ್ತಿಗೆ ಮೂರು ಗಂಟೆ ಆಗಿದೆ. ಪಾನ್ ಕೊಟ್ಟರು, ಚೆನ್ನಾಗಿದೆ. ಅದಕ್ಕೆ ನಾನು ಸ್ವಲ್ಪ ಅಡಿಕೆ ಇಷ್ಟು ಹಾಕ್ಕೊಂಡು ಈಗ ಶಾಪಿಂಗಿಗೆ ಬಂದಿದ್ದೀನಿ ಮಾಲ್ಗೆ. ಸ್ಪಾರ್
ತುಂಬ ದಿನ ಆಗಿತ್ತು ಮಾಲ್ ಒಳಗಡೆ ಬಂದು ಓಡಾಡಿದೆ. ಆ ಪಾನ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅಂದರೆ ಪಾನ್ ಅಂದರೆ ಅದರಲ್ಲಿ ಅವರು ಅಡಿಕೆ ಹಾಕಿರಲಿಲ್ಲ, ಅದಕ್ಕೆ ಅವರು ಎಲೆ ಇರುತ್ತೆ ಗೊತ್ತಾ, ಅದನ್ನು ಕಟ್ ಮಾಡಿ ಅದೇನೋ ಸಕ್ಕರೆ ಪಾಕದಲ್ಲಿ ಹಾಕಿ ಒಣಗಿಸಿರೋ ರೀತಿ ಇತ್ತು. ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇವಾಗ ಆಫರ್ ತುಂಬ ನಡೀತಾ ಇತ್ತು ಎಲ್ಲ ಕಡೆ. ಆದರೆ ನಾನು ಒಂದು ಡ್ರೆಸ್ಸು ಡೈಲಿ ವೇರ್ಗೆ ಅಂತ ಒಂದು ಸ್ಪಾರಲ್ಲಿ ತೊಗೊಂಡೆ ಅಷ್ಟೇ. ಚಿನ್ನಿ ಏನಾದರೂ ಬಂದಿದ್ದರೆ ತೊಗೊತಿದ್ಲೋ ಏನೋ. ಚಿನ್ನಿಗೆ ಚಪ್ಪಲ್ ನೋಡ್ತಾ ಇದ್ದೆ, ಯಾಕಂದರೆ ಮೊನ್ನೆ ಶ್ರೇಯ್ ನೋಡೋಕೆ ಹೋದಾಗ ಝುಡಿಯೋದಲ್ಲಿ ಎರಡು ತೊಗೊಬಂದಿದ್ದೀನಿ. ಅದರಲ್ಲಿ ಒಂದು ಮಾತ್ರ ನನಗೆ, ಒಂದು ಅವಳಿಗೆ ಅಂತ ನನಗೆ ಗೊತ್ತು. ಅವಳಿಗೆ ಅದೇ ಹೇಳ್ತಾ ಇದ್ದೆ, ನಂದೇನಾದ್ರು ಚಪ್ಪಲಿ ಒಯ್ದರೆ ನೋಡು ನೀನು ಅಂತ ಹೇಳಿ ಬೈತಾ ಇದ್ದೆ. ನನಗೆ ಗೊತ್ತೇ ಇರಲ್ಲ, ಹಾಗೆಲ್ಲ ಒಯ್ದು ಬಿಟ್ಟಿರ್ತಾಳೆ ಚೆನ್ನ ಚೆನ್ನಾಗಿರೋದನ್ನು. ಏನೋ ಒಂಥರ ಮಾಲಿಗೆ ಬಂದರೆ ಒಂದು ಖುಷಿನೇ ಬೇರೆ, ನಾವು ತೊಗೊತೀವೋ ಬಿಡ್ತೀವೋ, ಆ ಕಣ್ಣು ತುಂಬಿಸ್ಕೊಳೋದಿದೆಯಲ್ಲ ನೋಡಿ ನೋಡಿ, ಅದೇ ಒಂದು ಥರ ಚೆನ್ನಾಗಿ ಅನಿಸುತ್ತೆ. ಚೆನ್ನಾಗಿ ಚೆನ್ನಾಗಿರೋ ಡ್ರೆಸ್ಗಳು ಇತ್ತು. ಆದರೆ ಚಿನ್ನಿ ಕೂಡ ಇವತ್ತು ಶಾಪಿಂಗ್ ಹೋಗಿದ್ಲು, ಆ ವಿಷಯನ ನಾನು ಆಮೇಲೆ ಹೇಳ್ತೀನಿ. ಇವತ್ತು ನಾವು ಬಂದಾಗ ಯಾವ ವಾರ ಆಗಿತ್ತು ನಂಗೆ ಮರ್ತೋಗಿದೆ ಇವಾಗ. ಶುಕ್ರವಾರ ಆಗಿತ್ತು, ಗುರುವಾರ ಗುರುವಾರ ಆಗಿತ್ತು ನಾನು ಬಂದಾಗ. ಹಾಂ, ನಾನು ಬೆಳಗ್ಗೆ ಏನೂ ತಿಂದಿರಲಿಲ್ಲ, ನನಗೆ ಊಟ ಮಾಡಿದ್ರೆ ಸಾಕು ಅಷ್ಟು ಹಸಿವಾಗಿತ್ತು. ನಮ್ಮನೆಯವ್ರು ಅದೇ ಅಂತ ಇದ್ರು, ಈ ಥರ ಊಟಕ್ಕೆಲ್ಲ ಬಂದಾಗ ನಿನ್ನ ಥರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಂದರೆ ಚೆನ್ನಾಗಿ ಊಟ ಮಾಡ್ಬೋದು ಅಂದರು. ಆದರೆ ಖಾಲಿ ಹೊಟ್ಟೆಯಲ್ಲಿ ಬಂದರೆ ಊಟ ಸೇರಲ್ಲ, ಅದು ಹಸಿವು ಆದಂಗೂ ನೀರು ಕುಡಿದ ತಕ್ಷಣ ಅದೊಂಥರ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ನೀವು ಯಾರಾದರೂ ವಿಷ್ಣು ಭೋಜನಾಲಯದಲ್ಲಿ ಊಟ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿದೆ ಒಂಥರ. ನನಗೆ ಎಣ್ಣೆ ಹಾಕೋದಕ್ಕೆ ಎಣ್ಣೆ ಬಾಟಲ್ಗಳು ಅದು ತುದಿ ಎಲ್ಲ ಮುರಿದು ಹೋಗ್ಬಿಟ್ಟಿದ್ದಾವೆ, ಅದಕ್ಕೇ ಹೊಸದೊಂದು ತೊಗೊಳ್ಳೋಣ ಅಂತ ಇದ್ದೆ. ಆದರೆ ಇಲ್ಲಿ ನೋಡಿದ್ರೆ ಇದು ಇನ್ನೂರೈವತ್ತು ಇತ್ತು, ಈ ಕಡೆದು ನೂರು ರೂಪಾಯೋ ನೂರೈವತ್ತು ರೂಪಾಯಿ ಇತ್ತು. ಆದರೆ ಅದು ತುಂಬ ಒಂದು ಲೀಟ್ರ್ ಹಿಡಿಯೋಷ್ಟು ದೊಡ್ಡ ಇರಲಿಲ್ಲ. ಈ ಸಲ ತುಂಬ ಸ್ಪಾರಲ್ಲಿ ಗಾಜಿನ ಬಾಟ್ಲುಗಳು ತುಂಬ ಇತ್ತು, ಆದರೆ ತೊಗೊಂಡ್ಲಿಲ್ಲ ನಾನು. ಆದರೆ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನನಗೆ. ಡಿ ಮಾರ್ಟೇ ಸ್ವಲ್ಪ ಚೀಪ್ ಅಂತ ಅನಿಸುತ್ತೆ. ಮಗ್ಗಳು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಆದರೆ ಮಗ್ಗು ರೇಟ್ಗಳು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ತುಂಬ ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತು. ಮುಂಚೆ ಎಲ್ಲ ನೂರು ರೂಪಾಯಿ ಎಲ್ಲ ಸಿಗ್ತಾಯಿತ್ತು, ಇವಾಗೆಲ್ಲ ಒನ್ ಫಿಫ್ಟಿ ಆ ಥರ ರೇಂಜಲ್ಲಿ ಇತ್ತು. ನಾನೇನು ತೊಗೊಂಡ್ಲಿಲ್ಲ. ನಾನು ನೋಡಿ ಇದು ದಿನ ಹಾಕೋದಕ್ಕೆ ಅಂತ ಇದೊಂದು ಡ್ರೆಸ್ಸನ್ನ ತೊಗೊಂಡೆ. ಬಂದಿದ್ದೀನಲ್ವಾ ಅದಕ್ಕೇ. ಮತ್ತು ನಮ್ಮನೆಯವ್ರು ಹೇಳಿದರು, ನೋಡು ನನ್ನ ಬಜೆಟೆಲ್ಲ ಇವತ್ತು ಖಾಲಿಯಾಗಿದೆ, ನೀನೇ ಏನಾದರೂ ದುಡ್ಡು ಕೊಟ್ಟು ತೊಗೊತೀಯ ಅನ್ನೋದಿದ್ರೆ ತೊಗೋ ಅಂತ ಹೇಳಿದ್ರ. ಬಿಲ್ ಮಾಡಿಸೋದು ನನ್ನ ಜವಾಬ್ದಾರಿ ಆಗಿರೋದ್ರಿಂದ ನಾನು ಯಾವುದೇ ರೀತಿಯಾಗಿರೋ ಇಲ್ಲಿ ಶಾಪಿಂಗ್ ಮಾಡಲಿಲ್ಲ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಇಲ್ಲಿ ಸ್ಪಾರಲ್ಲಿ ಕೆಳಗಡೆ ರೌಂಡ ಕನ್ನಡಿ ಇದೆ ನೋಡಿ, ಅಲ್ಲಿ ಆ ಕನ್ನಡಿ ತುಂಬ ಚೆನ್ನಾಗಿದೆ. ನಾನು ಚಿನ್ನಿ ರೂಮಲ್ಲಿ ಒಂದು ಹಾಕ್ಸೋಣ, ಆಮೇಲೆ ಎಲ್ಲೋ ಒಂದು ಕಡೆ ಇನ್ನೊಂದು ಕಡೆ ಎಲ್ಲೋ ಹಾಕ್ಸೋಣ ಅಂತ ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ. ಹಾಗೆ ಇಲ್ಲಿ ಬಂದ್ವಿ, ಅದು ಪಿಜ್ಜಾ ಅದು ಬೇಸು ನೋಡ್ತಾ ಇದ್ವಿ, ಅದು ತೊಗೊಂಡೋದ್ರೆ ಮನೇಲಿ ಮಾಡ್ಬೋದು ಅಂತ. ಆಮೇಲೆ ಅದನ್ನು ನಾನೇನು ತೊಗೊಂಡ್ಲಿಲ್ಲ. ಆಮೇಲೆ ನಾನು ಇದಿರಲಿಲ್ಲ, ಬ್ರೌನ್ ಶುಗರ್ ಇರಲಿಲ್ಲ, ಒಂದು ನಾಲ್ಕು ಪ್ಯಾಕೆಟ್ ಬ್ರೌನ್ ಶುಗರ್ ತೊಗೊಂಡು ಅಲ್ಲಿಂದ ನಾವು ಈಗ ಹೊರಟ್ವಿ.
ಶಾಪಿಂಗ್ ಎಲ್ಲ ಮುಗೀತು. ಇವತ್ತು ನಾವು ಶಾಪಿಂಗ್ ಹೋಗಿದ್ದೀವಿ, ಚಿನ್ನಿನೂ ಹೋಗಿದ್ದಾಳೆ. ಚಿನ್ನಿಗೆ ಒಂದ್ ಸ್ವಲ್ಪ ಏನೇನೋ ಬೇಕಿತ್ತಂತೆ, ಅದಕ್ಕೆ ಅವಳಿಗೆ ಒಂದ್ ಸ್ವಲ್ಪ ಎಕ್ಸಾಮ್ ಎಲ್ಲ ಮುಗೀತು, ಕಷ್ಟ ಇರೋಂಥ ಎಕ್ಸಾಮ್ ಎಲ್ಲ ಮುಗ್ದಿದೆ. ಅದಕ್ಕೆ ನಾನೇ ಹೋಗು ಅಂದೆ. ಬರೀ ಅದೇ ಓದು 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 ಅನ್ನೋದೇ ಆಗ್ಬಿಟ್ಟಿತ್ತ, ಅದಕ್ಕೆ ಹೋಗು ಹೋಗು ಅಂತ ತುಂಬಾ ದಿನದಿಂದ ಹೇಳ್ತಾ ಇದ್ದೆ. ಅವಳಿಲ್ಲ ಅದೊಂದಷ್ಟು ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ನಾನು ಹೋಗ್ತೀನಿ ಅಂದಿದ್ಲು. ಆಮೇಲೆ ಇವತ್ತು ಹೋಗಲ್ಲ ಅಂದ್ಲವಳು. ನಾವೇ ಒತ್ತಾಯ ಮಾಡಿ ತಲೆಗೆಲ್ಲ ಎಣ್ಣೆ ಹಾಕೊಂಡು ಎದ್ದೆಷ್ಟೊತ್ತಿಗೆ ಗೊತ್ತಾ ಇವತ್ತವಳು ಒಂಬತ್ತುವರೆಗಲ್ಲ, ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಇವ್ರು ತಿಂಡಿಗೆ ಬಂದಾಗ ನಾನು ಫೋನ್ ಮಾಡಿದೆ, ಯಾಕೋ ಫೋನ್ ಮಾಡಿಲ್ಲ ಅಂತ ಹೇಳಿ. ಅವಳು ಎಕ್ಸಾಮಿಗೆ ಪೂರ್ತಿ ಓದಿದಾಳ, ನಿನ್ನೆನೂ ಅವಳು ಫೋನ್ ಮಾಡಿಲ್ಲ ನಂಗೆ. ಸಂಜೆ ನಾನೇ ಫೋನ್ ಮಾಡಿದೆ ಆರೂವರೆ ಅಷ್ಟೊತ್ತಿಗೆ. ಅವರು ಫ್ರೆಂಡ್ಸ್ ಎಲ್ಲ ಸೇರಿ ದೋಸೆ ತಿನ್ನಕ್ ಹೋಗಿದ್ರಂತೆ, ಹಶುವಾಗಿತ್ತು ಅಂತ ಎಕ್ಸಾಮ್ ಎಲ್ಲ ಬರ್ದವ್ರು. ದೋಸೆ ತಿಂದ್ ಬಂದವಳು ಎಂಟು ಗಂಟೆಗೆ ಮಲಗಿದಾಳಂತ. ಅವಳು ಎಂಟುವರೆಗೂ ರಾತ್ರಿ ಫೋನ್ ಮಾಡ್ತಾಳೆ. ನಾನು ಫೋನ್ ಮಾಡ್ತಾಳಂತ ಕಾದೆ, ಆಮೇಲೆ ಮಾಡ್ಲಿಲ್ಲಲ್ಲ ಮತ್ತೆ ಎಕ್ಸಾಮ್ ಇರುತ್ತೇನೋ ಅಂತ ನಾನು ಸುಮ್ಮನಾದೆ. ಹಂಗೆ ಮಲಗಿದ್ವಿ. ಬೆಳಗ್ಗೆ ಒಂಬತ್ತು ಒಂಬ ಇವ್ರು ಬಂದ ಮೇಲೆ ಕೇಳಿದೆ, ನಿಮಗೆ ಕಡಲೆ ಗಿಡ ಇದಾವೆ, ಕಡಲೆ ಗಿಡ ಒಂದ್ ತಗೊಂಡ್ಲಿಲ್ಲ ಈ ಸಲ, ಆ ನಿಮಗೆ ಫೋನ್ ಮಾಡಿದ್ಲಾ ಕೇಳ್ದೆ, ಇಲ್ಲ ಅಂದ್ರು. ಆಮೇಲೆ ನಾನು ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಫೋನ್ ಮಾಡಿದೆ. ಅವಾಗ ಈ ಇನ್ನೂ ಕಣ್ ಬಿಟ್ಟಿರ್ಲಿಲ್ಲ. ಅದಕ್ಕೆ ನಾನು ಅಂದೆ ನಮ್ಮ ಮನೆಯವ್ರ ಹತ್ರ, ಏನ್ರಿ ನಮ್ಮ ಮಕ್ಳು ಒಬ್ರು ನಮ್ ತರ ಇಲ್ಲ ಅಂತ. ನಾವ್ ಯಾವಾಗ್ಲೂ ಇಬ್ರು ಸ್ವಲ್ಪ ಬೇಗ ಹೇಳ್ತೀವಿ ಅಲ್ವಾ, ನಮ್ಮನೆಯವ್ರಂತೂ ತುಂಬಾ ಅರ್ಲಿ ಬೇಗ ಅರ್ಲಿ ಬರ್ಡ್ ಅವರು, ಬೇಗನೆ ಹೇಳೋದವ್ರು. ಆ ನಾನೇ ಒಂಚೂರು ಲೇಟ್ ಆಗುತ್ತೆ, ಅವ್ರು ತುಂಬಾ ಬೇಗ ಹೇಳ್ತಾರೆ. ಯಾಕೆ ನಮ್ಮಿಬ್ರು ಮಕ್ಳು ಹಂಗೇನೆ ಸಂಪು ನಿದ್ದೆ ಹೊಡಿತಾರೆ ನೋಡಿ. ಅದ್ರ ಅದೃಷ್ಟವಂತರು ಅವರು, ನಾವೇ ದುರದೃಷ್ಟವಂತರು. ನಮಗೆ ಬೆಳಗ್ಗೆ ಬೇಗ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ನಾನು ಒಬ್ಬೊಬ್ರ ಹತ್ತು ಗಂಟೆಗೆ ಹೇಳ್ತೀನಿ, ಎಂಟು ಗಂಟೆಗೆ ಹೇಳ್ತೀನಿ ಅಂತಾರಲ್ಲ, ನಾನು ಅವಾಗ ಅನ್ಕೊಳ್ಳೋದು ಇವ್ರು ಹೆಂಗ್ ಮಲಗ್ತಾರೆ ಅಷ್ಟೊತ್ತು ತನಕ ಅಂತ. ಎಲ್ಲರೂ ಒಂದೇ ತರ ಇರಕ್ಕಾಗುತ್ತಾ? ಹಾಗಲ್ಲ. ಇವತ್ತು ಏನಾಯ್ತು ಅಂದ್ರೆ, ನಾವ್ ಏನ್ ಅನ್ಕೊಂಡಿದ್ವೋ ಅಲ್ಲ ಸಾರಿ, ನಾವ್ ಏನೇನ್ ಅನ್ಕೊಂಡಿರ್ಲಿಲ್ಲ ಅದೆಲ್ಲ ಆಯ್ತು ಇವತ್ತು. ಒಂದ್ ನಿಮಿಷ ಈ ಸಿಟಿ ದಾಟಿದ ಮೇಲೆ ಮಾತಾಡ್ತೀನಲ್ಲ ರೀ, ತುಂಬಾ ಗಿಜಿ ಬಿಜಿ ಇದೆ. ಕಡಲೆ ಗಿಡ ಒಂದ್ ತಗೊಂಡ್ಲಿಲ್ಲ, ಎಲ್ಲಿ ನೋಡಿದ್ರು ಕಡಲೆ ಗಿಡ ಕಾಣ್ತವೆ, ಯಾಕೋ ನಮ್ಮನೆಯವ್ರು ನಿಲ್ಸೋ ತರ ಕಾಣ್ತಾ ಇಲ್ಲ. ಟೀ ಕುಡಿಯೋಣ ಅಂದ್ರೆ ನಂಗೆ ಟೀ ಬೇಡ, ಅರ್ಜೆಂಟಿಗೆ ಒಂದ್ ಲೋಟ ತೊ ನೀರ್ ಕುಡಿಬೇಕು. ಒಂದ್ ಲೋಟ ಅಲ್ಲ, ಅರ್ಧ ಲೀಟರ್ ನೀರ್ ತಗೊಳ್ರಿ ಅಂದಿದ್ದೀನಿ. ನೀರಿದೆ ಅಲ್ಲಿ ಹೋಟೆಲಲ್ಲಿ ಕೊಟ್ಟಿದ್ದೆ, ಅದು ಹಿಂದ್ಗಡೆ ಎಲ್ಲ ಆಗಿದೆ. ಒಂದ್ ಸ್ವಲ್ಪ ಆ ಬೇರೆ ನೀರೇ ತಗೊಂತೀವಿ. ಅದು ಸಣ್ಣ ಬಾಟ್ಲು. ಹೇಳ್ತೀನಿ ಏನೇನಾಯ್ತು ಏನು ಎತ್ತ ಅನ್ನೋದನ್ನ. ಸುಮಾರು ಇವತ್ತು ನಾನು ಶಾಪಿಂಗ್ ಮಾಡಿದೆ. ಶಾ ಹೇಳ್ತೀನಿ ಆಮೇಲೆ ಹೇಳ್ತೀನಿ.
ನನಗೆ ತುಂಬ ನೀರು ಕುಡಿಬೇಕು ಅಂತ ಅನಿಸಿತ್ತು. ಆಮೇಲೆ ಒಂದು ಲೀಟ್ರ್ ಬಾಟ್ಲು ನೀರು ತೊಗೊಂಡು ಇಬ್ಬರೂ ನೀರು ಚೆನ್ನಾಗಿ ಕುಡಿದ್ವಿ. ಆಮೇಲೆ ಇಲ್ಲಿ ಕಬ್ಬಿನ ಹಾಲು ಮಾರ್ತಾಯಿದ್ರು. ನನಗೆ ಬೆಳಗ್ಗೆ ಹೋಗಬೇಕಿದ್ರೆ ನಾನು ಖಾಲಿ ಹೊಟ್ಟೆಲಿದ್ದೆ ಅಲ್ಲ, ಕಬ್ಬಿನ ಹಾಲು ಕುಡಿಬೇಕು ಅಂತ ಅನಿಸಿತ್ತು. ಆವಾಗ ನಾವು ಹೋಗಬೇಕಿದ್ರೆ ಎಲ್ಲೂ ಓಪ್ ಅಂಗಡಿಗಳು ಅಂದರೆ ಕಬ್ಬಿನ ಹಾಲು ಎಲ್ಲೂ ಮಾಡಿಕೊಡ್ತಿರ್ಲಿಲ್ಲ. ಒಂದು ಕಡೆನೇ ನೋಡಿದ್ವಿ, ನಾವು ಮುಂದೆ ಪಾಸ್ ಆಗಿಬಿಟ್ವಿ. ಆವಾಗ ತೊಗೊಂಡಿಲ್ಲ. ಈಗ ನಮ್ಮ ಮನೆಯವರು ನೋಡಿ ಎರಡು ಲೋಟ ಕಬ್ಬಿನ ಹಾಲನ್ನ ಕುಡಿಸ್ತಾ ಇದ್ದಾರೆ. ನಾನು ಒಂದೂವರೆ ಲೋಟ ಕುಡಿದೆ, ಹೊಟ್ಟೆ ಒಂಥರ ಭಾರ ಆದಂಗೆ ಆಗ್ಬಿಡ್ತು. ಯಾಕಂದರೆ ಮಧ್ಯಾಹ್ನನೂ ಊಟ ತುಂಬ ಚೆನ್ನಾಗಿ ಊಟ ಮಾಡಿದ್ದೆ ನಾನು. ಮತ್ತು ರಾತ್ರಿ ಹೋದ್ರೆ ನಾವಿಬ್ಬರೂ ಊಟ ಮಾಡಲಿಲ್ಲ. ಒಬ್ಬ ಇಬ್ಬರು ಒಂದೊಂದು ಲೋಟ ದೊಡ್ಡ ಲೋಟದಲ್ಲಿ ನೀರು ಕುಡಿದು ಹಾಗೆ ಮಲಗಿದ್ವಿ.
ಗಾಳಿ ಅಂದ್ರೆ ಗಾಳಿ ಮತ್ತೆ ಬಿಸಿಲು ಅಂದ್ರೆ ಈ ಕಡೆ ಮುಖಕ್ಕೆ ಹೊಡಿತಾ ಇದೆ. ಆ ಇವತ್ತದೇ ನಾವು ಇದನ್ನ ಏನದು ಕಾಮಧೇನು ತಗೊಂತೀವಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾವು ಮೈಸೂರಲ್ಲಿ ಉರ್ಲಿ ತಗೊಂಡಿದ್ವಲ್ಲ, ಅಲ್ಲಿಗೆ ಹೋಗೋಣ. ಇಲ್ಲ ನಮಗ್ ನಾನು ಇಲ್ಲಿ ಎರಡ್ ಮೂರ್ ಸಲ ನೋಡಿದ್ದೆ, ಅಂದ್ರೆ ಕಾಮಧೇನು ನೋಡಿರ್ಲಿಲ್ಲ. ಉರ್ಲಿನ ಹೋಗಿ ಹೋಗಿ ನೋಡಿ ಬಿಟ್ಟು ಬರ್ತಾ ಇದ್ದೆ. ಇವತ್ತೇನೋ ಗೊತ್ತಿಲ್ಲ, ನಾವು ತಗೋಬೇಕು ಅಂತ ಹೋದ ನಿಜವಾಗ್ಲೂ ಅಲ್ಲ. ನಾನು ಬ್ಲೌಸ್ ಇಸ್ಕೊಂಡು ಆ ಮೂವಿಗೆ ಚಿನ್ನಿ ಹೇಳಿದ್ಲು, ನಾವಲ್ಲಿ ಟ್ರಾಫಿಕ್ ಅಲ್ಲಿ ಇತ್ತಾಗ ಹೇಳಿದ್ಲು, ಮೂವಿ ತುಂಬಾ ಚೆನ್ನಾಗಿದೆ ಮಮ್ಮಿ, ನೀನು ಡ್ಯಾಡಿ ಹೋಗಿ ಅಂತ ಹೇಳಿದ್ಲು. ಅವ್ಳು ಟಿಕೆಟ್ ಬುಕ್ ಮಾಡ್ತೀನಿ ಕೂಡ ಅಂದಿದ್ಲು. ಬೇಡ ಬೇಡ, ಹೆಂಗಿದ್ರು ನಾವು ಹೋಗ್ತಾ ಇದ್ವಿ, ಮತ್ತೆ ಬುಕ್ ಮಾಡಿದ್ರು ಕೂಡ ಅಲ್ಲಿ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ, ಟ್ಯಾಕ್ಸು ಗೀಕ್ಸು ಅಂತ ಎಲ್ಲ, ಬೇಡ ಕಣೆ ಅಂತ ಅಂದೆ ನಾನು. ಆಮೇಲೆ ನಮ್ಮನೆಯವರು ನಾವ್ ಅಲ್ಲೇ ಕಾರ್ ನಿಲ್ಸಿದ್ವಲ್ಲ, ಟಿಕೆಟ್ ತಗೊಂಡ್ ಹೋಗೋಣವಾ ಅಂದ್ರು. ಬೇಡ ರೀ, ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳಿದ್ವಲ್ಲ. ನನ್ ಬ್ಲೌಸು ಸ್ವಲ್ಪ ಲೇಟ್ ಆಯ್ತು, ಅದು ಸೀರೆ ಸ್ವಲ್ಪ ಐರನ್ ಮಾಡಕ್ಕೆ ಇತ್ತು ಅವರು, ಅಂದ್ರೆ ಫಾಲ್ ಹಚ್ಚೋದಕ್ಕೆ ಕೊಟ್ಟಿದ್ದಲ್ಲ, ಅದು ಐರನ್ ಮಾಡಿರ್ಲಿಲ್ಲ. ನಾನು ಹೋದ್ಮೇಲೆ ಎಲ್ಲ ತೆಗ್ದಿಟ್ಟಿದ್ರು ಅವರು, ನಾನು ಫೋನ್ ಮಾಡಿದ್ದೆ, ತೆಗ್ದು ಎಲ್ಲ ರೆಡಿ ಮಾಡಿದ್ರು. ಐರನ್ ಒಂದು ಆಗಿರ್ಲಿಲ್ಲ. ಐರನ್ನಿಗೆ ಹೋದ್ರು, ಮತ್ ನಾನು ಬ್ಲೌಸ್ನ ಹಾಕಿ ಕೂಡ ನೋಡ್ಲಿಲ್ಲ, ಮತ್ ಇವ್ರು ರಗಳೆ ಮಾಡ್ತಾರೆ ಅಂತ, ಇವ್ರಲ್ಲಿ ಹೊರಗೆ ನಿಂತ್ಕೋಬೇಕಲ್ಲ, ಹಂಗಾಗಿ. ಆಮೇಲೆ ಅವ್ರ ಐರನ್ ಎಲ್ಲ ಮಾಡಿ ಕೊಟ್ರು. ತಕ್ಷಣ ನಾವು ಇದನ್ನು ತಗೊಂಡ್ವಿ. ಇದು ನೋಡಿದ ತಕ್ಷಣ ಕಾಮಧೇನು ಒಂದ್ ಎರಡು ಮೂರು ಪೀಸ್ ನೋಡಿದ್ವಿ. ಆ ಇದಕ್ಕಿಂತ ದೊಡ್ಡದಿತ್ತು, ಆಮೇಲೆ ಇನ್ನೊಂದು ಇದಕ್ಕಿಂತ ಚಿಕ್ಕದು ಎರಡಿತ್ತು. ನಮಗೆ ತುಂಬಾ ಚಿಕ್ಕದು ಬೇಡ ಆಗಿತ್ತು, ಮೀಡಿಯಂ ಬೇಕಿತ್ತು. ನಮಗೆ ಏನ್ ಬೇಕಿತ್ತು ಅದೇ ಸಿಕ್ತು. ಆಮೇಲೆ ನಮ್ ಬಜೆಟ್ ಅಲ್ಲಿ ಕೂಡ ಇತ್ತದು. ಹ್ಮ್ ಹಂಗಾಗಿ ನಾವು ಆ ನಮ್ಮನೆಯವ್ರು ತಗೋ ತಗೋ ಬಿಡೋತ್ಲಾಗೆ ಅಂತ ಅಂದ್ರು. ಆಮೇಲೆ ಹಂಗೆ ಅದು ಯೋಚನೆನೂ ಮಾಡದೆ ತಗೊಂಡ್ವಿ. ಮತ್ತೆ ಇಬ್ರಿಗೂ ತುಂಬಾ ಇಷ್ಟ ಆಗ್ಬಿಡ್ತು ಅದು. ಆ ತಗೊಂಡ್ವಿ. ಆಮೇಲೆ ಇನ್ನೂ ಒಂದ್ ನೋಡ್ಕೊಂಡ್ ಬಂದಿದ್ದೀನಿ ನಾನು, ದೇವ್ರಕೋಣೆ ಬಾಗ್ಲಿಗೆ ಸೈಡಿಗೆ ದೀಪ ಹೊಡಿಯೋಣ ಅಂತ ನನಗೆ ತುಂಬಾ ಆಸೆ. ನಂಗೆ ದೇವ್ರ ಕೋಣೆ ಬೇರೆ ತರ ಇದ್ದಿದ್ರೆ ಆ ಕಡೆ ಒಂದು ಈ ಕಡೆ ಒಂದು ನಮ್ದು ದೊಡ್ಡ ದೀಪ ಇದೆಯಲ್ಲ, ಆ ತರದ್ದು ದೀಪ ತಗೋಬೇಕು ಅಂತ ಇತ್ತು. ಅದು ನಮಗೆ ಆ ತರ ಇಡಕ್ಕೆ ಆಪ್ಷನ್ ಇಲ್ಲ ಅಲ್ಲ, ಹಂಗಾಗಿ ನಾನು ಅಲ್ಲಿ ದೀಪ ಹೊಡಿಯೋಣ ಅಂತ ನೋಡ್ತೀನಿ ಅಂತ ನೋಡಿ ಬಂದಿದ್ದೀನಿ.
ಒಂದು ಎಸ್ಟಿಮೇಷನ್ ಕೂಡ ತೆಗ್ಸಿ ಬಂದಿದ್ದೀನಿ. ನೋಡೋದು ಇನ್ ಯಾವಾಗ ಆಗುತ್ತೆ. ಹಾಗೆ ಒಂದೊಂದೇ ಮಾಡ್ತಾ ಹೋಗೋದು. ಅದೇ ಕಾಮಧೇನು ತಗೊಂಡ್ವಲ್ಲ, ಖುಷಿ ಆಯ್ತು ಇಬ್ರಿಗೂನು. ಆಮೇಲೆ ಹೋದ್ವಿ, ಊಟನೇ ಲೇಟ್ ಆಗೋಯ್ತು. ಅಲ್ಲಿ ಬಡ್ಸಕ್ಕೆ ಇಬ್ರೇ ಇದ್ರು. ಊಟ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ಅಂದ್ರೆ ಇಷ್ಟು ದಪ್ಪ ಬಂದ್ಬಿಟ್ಟಿದೆ ನಂದು, ಯಾವ ಡ್ರೆಸ್ ಹಾಕಿದ್ರು ಹೊಟ್ಟೆ ಒಂದೇ ಇಷ್ಟು ದೊಡ್ಡ ಕಾಣ್ತಾ ಇತ್ತು. ಸ್ವಲ್ಪ ಈಗ ಊಟ ತಿಂಡಿ ಬಿಡ್ಬೇಕು, ಒಂದ್ ಬೆಳಗ್ಗೆ ತಿಂಡಿ ಬಿಡ್ತೀನಿ. ತಿಂಡಿ ಬಿಟ್ಟು ಬಿಡ ಬಿಡ್ತೀನಿ ಅಂದಾಗ ನಮ್ಮ ಮನೆಯವ್ರು ಬೈಯೋದು. ನಾನು ಅದು ಬೆಳಗ್ಗೆ ತಿಂಡಿ ಬಿಟ್ರೆ ನಾನು ತುಂಬಾ ಬೇಗ ತೆಳ್ಳಗಾಗ್ಬಿಡ್ತೀನಿ, ನಮ್ಮ ಮನೆಯವ್ರು ಬೈತಾರೆ. ಅದು ಕಮ್ಮಿ ತಿನ್ಬೇಕು ಅಂತ ಅನ್ಕೊಂತೀವಿ, ಒಂದೊಂದ್ ದಿನ ಕಮ್ಮಿನೇ ತಿಂತೀನಿ ನಾನು, ಅವ್ರಿಗೆ ಗೊತ್ತಿಲ್ಲ. ಅವ್ರು ನಾನು ಹೇಳೋದ್ರೊಳಗೆ ಒಂದೊಂದ್ಸಲ ಹಾಕ್ಬಿಡ್ತಾರೆ. ಹಂಗಾಗಿ ಇನ್ನು ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಇದ್ ಮಾಡ್ಬೇಕು. ಚೂರು ದಪ್ಪ ಆಗಿದ್ದೀನಿ, ಒಂದ್ ಎರಡ್ ಕೆಜಿ ಹಿಡಿದ್ರೆ ನಂಗೆ ಸಾಕು. ಯಾರೊಬ್ರು ಕೇಳ್ತಾ ಇದ್ರು ನೀವು ಎಷ್ಟು ಕೆಜಿ ಇದ್ದೀರಾ ಅಂತ, ಅವರು ಓವರ್ ವೇಟ್ ಇದಾರಂತೆ. ಯಾವ ಒಂದ್ ಇದೀನಿ ಸ್ವಲ್ಪ ಕೆಜಿ ಇದೀನಿ, ನಮ್ಮನೆಯವ್ರು ನಗ್ತಾರೆ, ಒಂದ್ ಸ್ವಲ್ಪ ಕೆಜಿ ಇದ್ದೀನಿ ಅಷ್ಟೇನೆ. ನಾವು ಬಂಗಾರ ಅಲ್ಲ, ಹಂಗಾಗಿ ಗ್ರಾಮ್ ಲೆಕ್ಕದಲ್ಲಿ ಇಳಿತೀವಿ, ಕಬ್ಬಣ ಅಲ್ಲ ಕೆಜಿ ಲೆಕ್ಕದಲ್ಲಿ ಏರ್ತೀವಿ, ಆ ತರ ಆಗುತ್ತೆ. ಆ ಹಂಗ ಇಷ್ಟ ಆಯ್ತು. ಆಮೇಲೆ ನಾನು ಹೋದ್ಸಲ ವಾಚ್ ತಗೊಂಡಿದ್ದೆ ಅಲ್ಲೇ ಮಾಲಲ್ಲೇನೆ. ಈ ಸಲನೂ ಅಷ್ಟೇನೆ ಹೋದೆ, ನಂಗೆ ಪರ್ಟಿಕ್ಯುಲರ್ ಆಗಿ ಇದೇ ತರದೇ ಒಂದು ವಾಚು ಬೇಕು ಅಂತ ಹೋದೆ. ಅದು ನಾನು ಎರಡು ಹೋದ್ ಹೋದಾಗೆಲ್ಲ ನೋಡ್ಕೊಂಡ್ ಬರ್ತಾ ಇದ್ದೀನಿ, ನನಗ್ ಬೇಕಾಗಿರೋದು ಇರ್ಲಿಲ್ಲ. ಇವ್ರು ಹೋದ್ಸಲನು ತಗೋ ಅಂತ ಹೇಳಿದ್ರು, ನಂಗೆ ಅದೇ ತರದೇ ಬೇಕು, ಹಂಗಾಗಿ ಅದು ಇರ್ಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ನೀವು ಗೂಗಲ್ ಅಲ್ಲಿ ಆ ಬ್ರ್ಯಾಂಡ್ದು ಹುಡುಕಿ ಒಂದ್ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಕಳಿಸಿ, ನಾನು ನಿಮಗೆ ತರಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ನೋಡ್ತೀನಿ. ಅಲ್ಲಿ ಒಂದು ವಾಚ್ ಕೂಡ ತಗೊಂಡೆ. ಆ ಅದು ಸ್ವಲ್ಪ ಸಣ್ಣ ಇದಿದೆ, ಬೆಲ್ಟ್ ಸಣ್ಣ ಇದೆ, ನಂಗೆ ಸ್ವಲ್ಪ ದೊಡ್ಡ ದೊಡ್ಡದು ಕಟ್ಟಿ, ದೊಡ್ಡದಂದ್ರೆ ಒಂದೇ ದೊಡ್ಡದಿರೋದು, ಇದೊಂದು ಆ ಸ್ಮಾರ್ಟ್ ವಾಚಿಗೆ ಎರಡು ನಿಂತೋಗಿದಾವ. ಹಂಗಾಗಿ ಈಗ ಈ ವಾಚಿಗೆ ಹೊರಟಿದ್ದೀನಿ. ಅಲ್ಲಿ ವಾಚ್ ತಗೊಂಡೆ, ಸುಲ್ತಾನ್ ಅವ್ರದ್ದೇ ಅಂಗಡಿ ಇದೆ ಮಾಲಲ್ಲಿ, ಅಲ್ಲಿ ಇದೆ. ನಮ್ಮ ಮನೆಯವ್ರು ಒಂದು ವಾಚ್ ನೋಡಿದ್ರು, ಕೇಳಿದ್ರೆ ಅಂತ ಒಂದೂವರೆ ಲಕ್ಷ ಅಂದ್ರು. ನಮ್ ಬಜೆಟ್ ಅಲ್ಲ, ನಮ್ ಮುಂದಿನ ಜನ್ಮದಲ್ಲಿ ನಮ್ ಬಜೆಟ್ ಅಲ್ಲೂ ಇಲ್ಲ ಅದು ಅಂತ ಅನ್ಕೊಂಡೆ, ಸುಮ್ನಾದೆ. ಆ ಮತ್ತೆ ಈಗ ಏನ್ ಗೊತ್ತಾ, ಏನಾದ್ರು ತಗೊಂಡ್ರೆ ನಂಗೆ ಚಿನ್ನಿ ಇದ್ದಾಳಲ್ವಾ, ಹಂಗಾಗಿ ನಾನು ಸ್ವಲ್ಪ ಯೋಚನೆ ಮಾಡೋದಿಲ್ಲ, ಆ ತಗೊಂಡ್ಬಿಡ್ತೀನಿ. ನಂಗೆ ಇಷ್ಟ ಆಗ್ತಿದ್ರು ಅವಳಾರು ಕಟ್ತಾಳೆ ಅನ್ನೋದ್ರಲ್ಲಿ ಒಂದ್ ವಾಚ್ ತಗೊಂಡೆ ಅಷ್ಟೇನೆ. ಒಂದ್ ಡ್ರೆಸ್ ತಗೊಂಡೆ ಡೈಲಿ ವೇರ್ಗೆ ಅಂತ ಹೇಳಿ. ಹಾಗೆ ಹೊರಟು, ಏನು ಶಾಪಿಂಗ್ ಇಲ್ಲ. ಹಾ, ಇದು ಬ್ರೌನ್ ಶುಗರ್ ಅಂತ ತಗೊಂಡ್ ಹೊರಟ್ವಿ. ಇದಿಷ್ಟ ಆಗಿತ್ತು Shimoga shopping. I hope ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೇನೆ ನಾಳೆನೇ ವಿಡಿಯೋದಲ್ಲಿ ಸಿಗ್ತೀನಿ. ನಾನ್ ಮಾತಾಡಿದ್ ಕೇಳ್ತಾ ಇಲ್ವಾ ನಂಗೆ ಗೊತ್ತಿಲ್ಲ. ಬಾಯ್.